ತುರ್ತು ಪರಿಸ್ಥಿತಿಯನ್ನು ಹೇರಿದಂಥ ದಿನ ಜೂನ್ ಹನ್ನೆರಡನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ರಾಯಬರೇಲಿನಲ್ಲಿ ಎಂ ಪಿ ಆಗಿ ಆಯ್ಕೆಯಾಗಿದ್ದಲ್ಲ ಅದನ್ನ ಅಸಿಂಧು ಅಂತ ಅಲಹಾಬಾದ್ ಹಿಟ್ಟು ಡಿಕ್ಲೇರ್ ಮಾಡುತ್ತೆ ಯಾಕೆ ಅಸಿಂಧು ಅಂತ ಮಾಡುತ್ತೆ ಅಂತಂದ್ರೆ ಚುನಾವಣಾ ಅಕ್ರಮವನ್ನು ಮಾಡಿ ಸರ್ಕಾರಿ ಯಂತ್ರವನ್ನು ದುರುಪಯೋಗ ಪಡಿಸಿಕೊಂಡು ಗೆದ್ದಿದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದಂತಹ ಜಯಪ್ರಕಾಶ್ ಅವರು ದಾವೆ ಕೊಡ್ತಾರೆ ಅದರ ಮೇಲೆ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡುತ್ತೆ ಹೌದು ಚುನಾವಣಾ ಅಕ್ರಮದಿಂದ ಗೆದ್ದಿದ್ದೀರಿ ಅಂತ ಒಂದು ಹಾಗಾಗಿ ಸದಸ್ಯತ್ವವನ್ನು ರದ್ದು ಮಾಡುತ್ತೆ ಮತ್ತು ಆರು ವರ್ಷಗಳ ಕಾಲ ಚುನಾವಣೆಗೆ ನಿಲ್ಬಾರ್ದು ಅಂತ ಹೇಳಿ ಕೋರ್ಟ್ ಆದೇಶ ಮಾಡುತ್ತೆ ಈ ಆದೇಶವನ್ನು ಉಲ್ಲಂಘಿಸಿ ಭಾರತದ ಜನತೆಯ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿ ಸುಮಾರು ಇಪ್ಪತ್ತೊಂದು ತಿಂಗಳುಗಳ ಕಾಲ ಸಂವಿಧಾನವನ್ನು ಸಸ್ಪೆಂಡ್ ಮಾಡಿದ್ದಂಥವ್ರು ಪ್ರಜಾಪ್ರಭುತ್ವದ ಮೇಲೆ ದಾಳಿ ಮಾಡಿದಂಥವ್ರು ವಿರೋಧ ಪಕ್ಷಗಳ ಮತ್ತು ಜನಪರ ಹೋರಾಟಗಳ ಒಂದು ಲಕ್ಷದ ಹತ್ತು ಸಾವಿರ ಜನರ ಮೇಲೆ ಮೀಸಾ ಅಡಿನಲ್ಲಿ ಕೇಸ್ ಹಾಕಿ ಜೈಲಿಗೆ ತಳ್ಳಿತ್ತು ಇಂತಹ ಕರಾಳ ದಿನವನ್ನು ಭಾರತೀಯರು ಮರಿಬಾರ್ದು ಈ ತಲೆಮಾರಿನ ಯುವಕರಿಗೆ ಇದು ಸಮಾಚಾರ ಗೊತ್ತಿಲ್ಲ ನಮ್ಮ ದೇಶ ಎಂತಹ ಕರಾಳ ದಿನಗಳನ್ನು ಫೇಸ್ ಮಾಡಿ ಬಂದಿದ್ದೀವಿ ಅನ್ನೋದು ಗೊತ್ತಾದಾಗ ಮುಂದೆ ಇಂತಹ ಅನಾಹುತಕಾರಿ ಘಟನೆಗಳು ನಡಿಬಾರದು ಅನ್ನುವಂತಹ ಜಾಗೃತಿ ಮೂಡಿಸಲಿಕ್ಕೋಸ್ಕರ ಈ ಐವತ್ತು ವರ್ಷಗಳ ಈ ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನು ನಾವು ಇಪ್ಪತ್ತ್ಮೂರರಿಂದ ಜೂನ್ ಮೂವತ್ತರವರೆಗೆ ಒಂದು ದೊಡ್ಡ ಅಭಿಯಾನ ಅಂತ ಹೇಳಿ ಇಡೀ ರಾಷ್ಟ್ರದಾದ್ಯಂತ ಮಾಡ್ತಾಯಿದ್ದೀವಿ ಅದಕ್ಕೆ ಪೂರಕವಾಗಿ ಇವತ್ತು ರಾಮನಗರದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ ಸಿಟಿಜನ್ ಫಾರ್ ಸೋಷಿಯಲ್ ಜಸ್ಟಿಸ್ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ ಇದು ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸಬೇಕು ಯಾಕ ನಿಮ್ಮ ವಾಕ್ ಸ್ವಾತಂತ್ರ್ಯಕ್ಕೆ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿದ್ದಂತ ಘಟನೆ ಇದು ಹಾಗಾಗಿ ಮಾಧ್ಯಮದ ಸ್ನೇಹಿತರು ಕೂಡ ಈ ಚಳವಳಿಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ ನಮಸ್ಕಾರ